ಕರೋಶಿ ಗ್ರಾಮದ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ ಆವರಣದಲ್ಲಿ ಸಭಾಭವನ ನಿರ್ಮಿಸಿ ಕೊಡಬೇಕು ಎಂದು ಒತ್ತಾಯಿಸಿ ಶಾಸಕ ದುರ್ಯೋಧನ ಐಹೊಳೆಯವರಿಗೆ ಮುಸ್ಲಿಂ ಬಾಂಧವರು ಮನವಿ ಸಲ್ಲಿಸಿದರು. ಕರೋಶಿ ಗ್ರಾಮದಲ್ಲಿ ಸರ್ಕಾರಿ ಉರ್ದು ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಒಂದೇ ಆವರಣದಲ್ಲಿವೆ. ಪ್ರಾಥಮಿಕ ಶಾಲೆಯಲ್ಲಿ 124 ಮತ್ತು ಪ್ರೌಢಶಾಲೆಯಲ್ಲಿ 224, ಒಟ್ಟು 348 ವಿದ್ಯಾರ್ಥಿಗಳು ಅಧ್ಯಯನ ಮಾಡುತ್ತಿದ್ದಾರೆ. ಈ ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡಲು ಮಾತ್ರ ಕೊಠಡಿಗಳು ಇರುತ್ತವೆ. ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಲು ಸಭಾಭವನ ಇರೋದಿಲ್ಲ. ಹಾಗಾಗಿ ಇದೇ ಆವರಣದಲ್ಲಿ ಸ್ಥಳಾವಕಾಶ ಲಭ್ಯವಿದ್ದು, ಶಾಸಕರು ತಮ್ಮ ಅನುದಾನದಲ್ಲಿ ಸಭಾಭವನ ನಿರ್ಮಿಸಿಕೊಡಬೇಕು ಎಂದು ಮನವಿ ಮಾಡಿಕೊಳ್ಳಲಾಯಿತು. ಈ ವೇಳೆ ಗ್ರಾಮ ಪಂಚಾಯತಿ ಸದಸ್ಯರಾದ ಫಾರೂಕ್ ಪಟೇಲ್, ಜುಲ್ಫಿಕಾರ್ ಪಟೇಲ್, ತೌಫಿಕ್ ಪಟೇಲ್, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ SB Jamadar, AM Kazi, Shahabuddin Patel, SDMC ಅಧ್ಯಕ್ಷ ಅಶ್ಫಾಕ್ ಮಕಾನ್ದಾರ್, ಉಪಾಧ್ಯಕ್ಷ ಜಿನ್ನತ್ ಗೌಂಡಿ, ಶಿಕ್ಷಕ ಮೊಹಸಿನ್ ಪಟೇಲ್, ಇಮಾಮ್ ಹುಸೇನ್ ಮುಲ್ಲಾ, ಬಿಲಾಲ್ ಪಟೇಲ್, ರೌಫ್ ಕಾಜಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಈ ಓಪನಿಂಗ್ ಆತು. ಆದಷ್ಟು ಬೇಗ ಉತ್ತಮ ಗುಣಮಟ್ಟದ ರೋಡ್ ಮಾಡಬೇಕು. ಮತ್ತು ಎರಡನೇದಂದ್ರೆ ಈ ನಮ್ಮ ಹೈಸ್ಕೂಲ ಮತ್ತು Government Urdu high school, government primary, higher primary school ಒಂದೇ ಜಾಗದಾಗ ಐತಿ. ಅಲ್ಲಿ ನಮ್ಗೆ ಯಾವುದೋ ಒಂದು ಫಂಕ್ಷನ್ ಮಾಡಬೇಕಾದ್ರೆ ನಮ್ಗೆ ಹಾಲ್ ಇಲ್ಲ ಅಲ್ಲಿ. ನಮ್ಮ ಪ್ಯಾರೆಂಟ್ಸ್ ಮೀಟಿಂಗ್ ಆಗಲಿ, ಬೇಕಾದ್ರೆ ಏನು ಇಂಥ ಮಾಡಬೇಕಾದ್ರೆ ಹಾಲ್ ಭಾಳ ಅವಶ್ಯಕತೆ ಐತಿ. ಈಗ ಅಗದಿ ಸಣ್ಣ ನಾವು ಅದ್ರಾಗ ಬಗಲಾಗನ ಮಾಡ್ತೇವೆ. ಅದು ಹೆಚ್ಚು ಮಂದಿ ಬಂದಾದ್ರೆ ಕೊಂಡಾಗ ಆಗೋದಿಲ್ಲ. ಅದಕ್ಕೆ ಅಲ್ಲಿ ನಮ್ಮದು ಸ್ಥಳಾವಕಾಶ ಐತಿ. ಅಲ್ಲಿ ನಮ್ಗೊಂದು ಸಭಾಭವನ ಮಾಡಿಕೊಡ್ಬೇಕಂತ ಹೇಳಿ ನಿಮ್ಗೆ ನಮ್ಮ ಎಲ್ಲ ನಮ್ಮ ಊರ ವತಿಯಿಂದ ನಿಮ್ಗೊಂದು ಮನವಿ ಪತ್ರ ಕೊಡ್ತೀವಿ.